ಮೇಡಮ್, ಇದು ಫಸ್ಟ್ ಆಫ್ ಆಲ್ ನೋಡಕ್ ಹೋದ್ರೆ ಫಸ್ಟ್ ಮನೆ ಮನೆ ತವ ಹೋಗಿ ತಗೊಂತಿರೋದೇ ತಪ್ಪು. ಯಾಕಂದ್ರೆ ಇದಕ್ಕಿಂತ ಮುಂಚೆ ಎಲ್ಲರೂ ಅವ್ರವ್ರು ತೊಟ್ಟಿ ಎಲ್ಲಿತ್ತು, ಸ್ಪಾಟ್ ಎಲ್ಲಿತ್ತು, ಪಾಯಿಂಟ್ ಎಲ್ಲಿತ್ತು, ಪಬ್ಲಿಕ್ ಅಲ್ಲಿ ತೊಗೊಂಡೋಗಿ ಹಾಕ್ತಾ ಇದ್ರು. ಇವ್ರು ಯಾವಾಗ ಸರ್ಕಾರ ಮನೆ ಮನೆ ಮಾಡ್ಬಿಟ್ರು, ಸೊ ಪಬ್ಲಿಕ್ ಇವಾಗ ಎಲ್ಲಿ ಸಿಕ್ತೋ ಅಲ್ಲಿ ಹಾಕ್ಬಿಡ್ತಾವ್ರೆ. ಇವಾಗ ನೀವು ಈ ರೋಡಲ್ಲಿ ನೋಡಿದ್ರೆ ಎಲ್ಲ ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳೇ ಇರೋದು ಈ ರೋಡಲ್ಲಿ. ಇವಾಗ ಅದೇ ರೋಡಲ್ಲಿ ನೋಡಿ ನೀವು ಎಷ್ಟು ಕಸಗಳಿದೆ. ಒಂದು ಎಮ್ ಎಲ್ ಎ ಒಂದು ಎಂ ಪಿ ಮನೆಗಳು ತವನೆ ಅಷ್ಟೊಂದು ಕಸ ಇತ್ತಂದ್ರೆ ಮಾಮೂಲಿ ನಮ್ಮಂತ ಬಡವ್ರ ಮನೆಗಳು ತಾವ್ ಹೆಂಗಿರ್ಬೋದು? ಇವಾಗ ನೀವೇ ಅದ್ ಕಡೆ ಹೋಗಿ ನೋಡಿ. ಇವಾಗ ನಾವು ಯಾರು ಕಂಪ್ಲೇಂಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಆಕ್ಷನ್ ಎತ್ತಲ್ಲ, ನಾವ್ ಯಾರಿಗೂ ಹೇಳಕ್ಕೂ ಆಗಲ್ಲ. ಇವಾಗ ತುಂಬಾ ಜನ ಕಾಯಿಲೆ, ಮಲೇರಿಯಾ ಏನೇನೋ ಬಂದ್ಬಿಡ್ತಿದೆ. ಎಕ್ಸಾಂಪಲ್ ನಮ್ಮ ಮಗುಗೆ ಬಂದಿತ್ತು. ನಾನು ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಆರ್ಟಿನರ್ ಪೂರ್ಣಿಮಾ ಹಾಸ್ಪಿಟ್ಲಲ್ಲಿ. ಸೊ ಇದಕ್ಕೆಲ್ಲ ಇದು ಕಾರಣ ಯಾರು? ಬಿ ಬಿ ಎಂ ಪಿ ಅವರು ಸ್ವಲ್ಪ ಕೇರ್ಲೆಸ್ ಆಗಿ ಮಾಡಬಾರ್ದು. ತುಂಬಾ ಸ್ಟ್ರಿಕ್ಟ್ ಆಗಿ ಮೂವ್ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನಾಗಿದೆ ಅದನ್ನ ತುಂಬಾ ಬೇಗ ಆಕ್ಷನ್ ಎತ್ತಬೇಕು. ನೀವು ಬೇರೆ ರೋಡಲ್ಲಿ ಹೋಗಿ ಸರ್, ಎಕ್ಸಾಂಪಲ್ ಸೊ ಇದ್ ಕಡೆ ಆಗ್ಲಿ ಇದ್ ಕಡೆ ಆಗ್ಲಿ, ಆ ಬಸ್ ಸ್ಟ್ಯಾಂಡ್ ನೋಡಿ, ತುಂಬಾ ಪ್ರಾಬ್ಲಮ್ಗಳು ಆಗ್ತಾ ಇದೆ.
ನೋಡ್ ನೋಡಿದೀವಿ ಸರ್, ತುಂಬಾ ಅಲ್ಲೇ ಗಾಡಿಗಳೆಲ್ಲ ಇದೆ.
ಇದಕ್ಕೆ ಯಾರು ಅಧಿಕಾರ ಇದಾರೆ ಅವ್ರು ಸ್ವಲ್ಪ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಬೇರೆ ಕಸನೇ ಇದೆ ಅಲ್ಲಿ. ಇವಾಗ ಅದ್ರ ಬಗ್ಗೆ ಅದು ಯಾರು ಕ್ರಮನೇ ತಗೊಂತಿಲ್ಲ. ಸುಮಾರು ನಾವು ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು, ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋದು ನೋಡಿ ನಿಮ್ಗೆ ಎಕ್ಸಾಂಪಲ್, ಇದುವರೆಗೂ ಅಲ್ಲಿ ಯಾವನು ಬಂದು ಅದ್ ರೆಸ್ಪೆಕ್ಟ್ ಮಾಡೇ ಇಲ್ಲ. ಬೇರೆ ಹಬ್ಬಗಳು ಬಂತಂದ್ರೆ ಬ್ಯಾನರ್ಗಳು ಹಾಕ್ತಾರೆ, ಇದ್ ಮಾಡ್ತಾರೆ, ಅದ್ ಮಾ ಅದನ್ನ ಬಿಟ್ರೆ ಬೇರೆ ಪಬ್ಲಿಕ್ ಏನು ಅಮ್ಮ ಕಂಪಲ್ಸರಿ ಏನೂ ಆಗಿಲ್ಲ. ಎಲ್ಲಿ ನೋಡ್ರೆ ಬೇರೆ ಕಸಗಳೇ ಇದೆ. ಮೇಡಮ್, ನಾವು ಎರಡಕ್ಕೆ ಮೂರ್ ಸಲ ನಾವು B B M P complaint ಮಾಡಿದ್ದೀವಿ. ಇದೇ R T Nagar B B M P company ಇವ್ರ ಹತ್ರ. ಬಟ್ ಅವ್ರು ಮಾಡ್ತೀನಿ ಅಂತ ಹೇಳವ್ರೆ. ನಮ್ಮ ಫ್ರೆಂಡೇ ಆಕ್ಚುಲಿ ಅದ್ ಕಚರ ಎತ್ತವ್ರು ನಮ್ಮ ಫ್ರೆಂಡೇನೆ. ಅವ್ರಿಗೆ ಎರಡ್ ಮೂರ್ ಸಲ ಹೇಳ್ದೆ. ನಾನು ಹೇಳಿದ್ಮೇಲೆ ಸ್ವಲ್ಪ ಪಾಪ ಅವರು ನಾನು ಆಗ್ತಾ ಇದೆ ಕ್ಲೀನ್ ಅನ್ಸುತ್ತೆ. ನಾವ್ ಹೇಳಿದ್ಮೇಲೆ ಅವ್ರು ಸ್ವಲ್ಪ ಆಕ್ಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಪ್ರತಿ ಒಂದು ಬೀದಿಯಲ್ಲೂ ನೋಡಿ ಕಸನೇ ಇರುತ್ತೆ. ಇವಾಗ ನಾರ್ಮಲ್ ಅಲ್ಲಿ ಮನೆ ನೋಡಕ್ಕೆ ಕಷ್ಟ ಆಗ್ತಿದೆ ಮೇಡಮ್. ನೂರು ಇನ್ನೂರು ದುಡಿಯೋರು ನಾವು. ಅಂತದ್ರಲ್ಲಿ ಒಂದೇ ಸಲ ಒಂದ್ ಲಕ್ಷ ಒಂದೂವರೆ ಲಕ್ಷ ಅಂದ್ರೆ ಏನ್ ಮಾಡೋದು ನಾವು?
ತುಂಬಾ ಕಷ್ಟ, ಜೀವನ ನಡ್ಸೋದ್ ಕಷ್ಟ ಆಗುತ್ತೆ.
ತುಂಬಾ ಜೀವನ ನಡ್ಸೋದು ತುಂಬಾ ಕಷ್ಟ ಇದೆ ಮೇಡಮ್. ಇದಕ್ಕೆ ಯಾರು ಇದು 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 ಕೊನೆ ಯಾರು ಇದ್ದಾರೆ, ಬಿ ಬಿ ಎಂ ಪಿ ಯಾರು ಇದ್ದಾರೆ, ಸ್ವಲ್ಪ ಕೇರ್ಫುಲ್ ಆಗಿ ಆಕ್ಷನ್ ತಗೊಂಡ್ರೆ ನಾಲ್ಕು ಜನದ ಬಗ್ಗೆನೂ ಯೋಚನೆ ಮಾಡಿದ್ರೆ ಎಲ್ಲ ಅವರು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿರ್ತೀವಿ. ಇಲ್ಲ ನಮ್ಗೆ ಏನಾದ್ರು ತಿರ್ಗಾ ಮಕ್ಳಿಗೆ ಇದೇ ತರ ಆಯ್ತು, ಕಾಯಿಲೆಗಳು ಬಂತು, ಅದ್ ಬಂತಂದ್ರೆ ಅವರೇ ಜವಾಬ್ದಾರಿ. ಅದ್ರ ಬಗ್ಗೆ ಯಾರು ಇದ್ದಾರೆ, ಅವ್ರ ಬಗ್ಗೆ ಮಾತಾಡೋರು ಯಾರು ಇದ್ದಾರೆ? ಇವಾಗ ಇಲ್ಲೆಲ್ಲ ಕಾ ದುಡ್ಡಿರೋರ್ಗೆ ಬೆಲೆ, ದುಡ್ಡು ಇಲ್ದಿದ್ದವ್ರಿಗೆ ಬೆಲೆ ಇಲ್ಲ ಮೇಡಮ್.